ಸಿನಿಮಾನ ಚೆನ್ನಾಗಿದೆ ಅಂತ ತುಂಬ ಜನ ಹೇಳಿದ್ರು. ನಮಗೂ ತುಂಬ ಖುಷಿಯಾಗಿದೆ ಸಿನಿಮಾ ನೋಡಿ. ಸೊ ಎಲ್ಲ ಆಡಿಯನ್ಸು ಬನ್ನಿ, ಸಿನಿಮಾ ನೋಡಿ. ಕಣ್ಣಾಮುಚ್ಚೆ ಕಾಡೆಗೂಡೆ ನಿಮ್ಮ ಹತ್ತಿರದ ಥಿಯೇಟ್ರಲ್ಲಿದೆ. ನಮಗೆ ಸಪೋರ್ಟ್ ಮಾಡಿ ಅಷ್ಟೇ, ಬನ್ನಿ ಥಿಯೇಟ್ರಿಗೆ. ಹೌದು ಹೌದು ಸರ್.
ಎಲ್ಲರೂ ಏನು ಹೇಳ್ತಿದ್ದಾರೆ ಅಂದರೆ ಸಸ್ಪೆನ್ಸ್ ಚೆನ್ನಾಗಿದೆ ಸಿನಿಮಾದಲ್ಲಿ, ಲಾಸ್ಟ್ ತನಕ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಅದೇ ನಮಗೆ ಬೇಕಾಗಿರೋದು. ಈಗ ಜನಗಳು ಸುಮ್ಮನೆ ಕೂತ್ಕೊಂಡು ಎದ್ದೋಗೋದ್ಕಿಂತ ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ನ ನಾವು ಅವ್ರಿಗೆ ಕೊಡಬೇಕು ಅಂತ ನಾವು ಟ್ರೈ ಮಾಡಿದ್ದೀವಿ. ಸೊ ಅದು ವರ್ಕೌಟ್ ಆಗಿದೆ ಅಂತ ನನ್ನ ಭಾವನೆ. ಇನ್ನು ಮುಂದೆ ಎಲ್ಲ ನೀವೇ ಕೈ ಹಿಡಿಬೇಕಷ್ಟೇ.
ಜನಗಳ ಜೊತೆ ಕೂತ್ಕೊಂಡು ನೋಡಿದೀರಾ, ಎಷ್ಟು ಖುಷಿ ಆಯ್ತು ನಿಮ್ಗೆ?
ಹಾಂ, ಹೌದು, ತುಂಬ ಖುಷಿ ಆಯಿತು. ಪ್ರತಿಯೊಂದು ಕೆಲವೊಂದು ಸೀನಲ್ಲಿ ಅಂದರೆ ನಾವು ನೋಡಿರ್ತೀವಲ್ಲ ಸಿನಿಮಾ ನೋಡಿದಾಗ ಇಂಥ ಸೀನಲ್ಲಿ ನಗು ಬರುತ್ತೆ, ನಗ್ತಾರೆ ಅಂತೆಲ್ಲ ನಾವು ಅಂದ್ಕೊಂಡಿದ್ವಿ. ಅದೇ ಥರ ರಿಯಾಕ್ಷನ್ ಅವರು ಕೊಟ್ಟಾಗ ನಮ್ಗೆ ತುಂಬ ಖುಷಿ ಆಗುತ್ತೆ. ಆ ಒಂದು ಫೀಲ್ ನಾವು ಎಂಜಾಯ್ ಮಾಡಿದ್ವಿ. ಮತ್ತೆ
ಅದೇ ಸರ್, ತುಂಬ ಖುಷಿ ಆಯಿತು. ನಮ್ಮ ಫ್ರೆಂಡ್ಸು ಇದ್ರು ಸಿನಿಮಾ ನೋಡೋಕ್ಕೆ. ಸೊ ಅವ್ರು ಹೇಳಿದಾಗೆ ಗೊತ್ತಲ್ಲ, ನಾನು ಆಲ್ರೆಡಿ ಸಿನಿಮಾ ನೋಡಿದ್ದೀನಿ. ಸೊ ಸ್ಕ್ರೀನ್ಗಿಂತ ಅವ್ರ ರಿಯಾಕ್ಷನ್ ನೋಡ್ತಿದ್ದೆ, ಚೆನ್ನಾಗಿ ಅವ್ರು ರಿಯಾಕ್ಟ್ ಮಾಡ್ತಿದ್ದಾರೆ ಯಾವ ಥರ ಅಂತ. ಬಟ್ ತುಂಬ ಖುಷಿ ಆಗ್ತಿದೆ ಸಿನಿಮಾ ರಿಲೀಸ್ ಆಗಿ ಸಿನಿಮಾ ನೋಡ್ತಾ. ಸೊ ನೀವು ಸಿನಿಮಾ ನೋಡಿ, ನಿಮಗೂ ಖುಷಿ ಆಗುತ್ತೆ. ಥಿಯೇಟ್ರಿಗೆ ಬನ್ನಿ, ಸಪೋರ್ಟ್ ಮಾಡಿ. ಹೌದು ಹೌದು ಸರ್, ತುಂಬ ಖುಷಿ ಆಯ್ತು ಸರ್. ಅದೇ ಇದು ಹೌದು, ನಾವು
ಅದೇ ಒಂದು ಸಾಧನೆ ಅಲ್ವಾ ಸರ್ ನಮ್ಗೆ. ನಾವೇನು ಮಾಡ್ಕೊಂಡಿದ್ದೀವಿ, ನಮ್ಮ ಡೈರೆಕ್ಟ್ರು ಏನು ವರ್ಕ್ ಮಾಡಿದ್ದಾರೆ, ನಮ್ಮ ಹೀರೋ ಆಗಿರ್ಬೋದು, ನಾನಾಗಿರ್ಬೋದು, ಎಲ್ಲ ಏನು ವರ್ಕ್ ಮಾಡಿದ್ದೀವಿ, ಜನಗಳು ಇಲ್ಲ ಏನು ಬಂದು ನಾವು ಒಂದು ರಿಯಾಕ್ಷನ್ ಕೊಡ್ತಾರೆ, ಅದೇ ನಮ್ದೊಂದು ಸಾಧನೆ ಅಂತ ಹೇಳ್ಬೋದು ಅಷ್ಟೇ.
ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಆಕ್ಟ್ ಮಾಡಿದ್ದೀರಾ.
ಅಲ್ಲ, ಅದು ತುಂಬ ಒಂದು ದೊಡ್ಡ ಬ್ಲೆಸ್ಸಿಂಗ್ ಅಂತಲೇ ಅನ್ಕೋತೀನಿ. ನಾನು ಮೊದಲನೇ cinema man of the match Appu sir ಬ್ಯಾನರಲ್ಲಿ. So ಅಲ್ಲಿಂದನೇ ಒಂದು ಕನೆಕ್ಷನ್ ಅನ್ಕೋತೀನಿ. ಇವಾಗ ರಾಘವೇಂದ್ರ ಸರ್ ಜೊತೆ ಆ್ಯಕ್ಟ್ ಮಾಡೋಕ್ಕೊಂದು ಚಾನ್ಸ್ ಸಿಕ್ಕಿದೆ, ದೊಡ್ಡ ಬ್ಲೆಸ್ಸಿಂಗ್. ಸೊ ಅದಕ್ಕೆ thank you producer ಸರ್ಗೆ ಆ ಒಂದು ಆಪರ್ಚುನಿಟಿಗೆ.
ಆ ಥರ ಏನಿಲ್ಲ.
<laughs> ಸೊ ಅದೇ ತುಂಬ ಖುಷಿ ಆಗ್ತಾಯಿದೆ ಸರ್, ನನಗೆ ಏನು ಹೇಳಬೇಕಂತಲೇ ಗೊತ್ತಾಗ್ತಾ ಇಲ್ಲ, ತುಂಬ ಖುಷಿಯಾಗಿದ್ದೀನಿ.
ಓಕೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.